ಸಾಕಷ್ಟು ಜನ ದಾಳಿಂಬ್ರೆ ಬೆಳೆಯವ್ರು ನೋಡ್ತಿರ್ಬೇಕು ನೀವು, ಬಟ್ ಎಲ್ಲರೂ ಸಕ್ಸಸ್ ಆಗೋದು ಬಹಳ ಕಡಿಮೆ ಅನ್ನ. ಸೆನ್ಸಿಟಿವ್ ಕ್ರಾಪ್ ಅನ್ನ, ಕಮರ್ಷಿಯಲಿ ಕ್ರಾಪ್, ಬಟ್ ಇದು ಎಷ್ಟು ರಿಟರ್ನ್ಸ್ ಆಯಿತು ಅಷ್ಟೇ ಮೇಂಟೆನೆನ್ಸು ಅದು. ಆ, ಸ್ವಲ್ಪ ಅದ್ರದ್ದು ಅನುಭವ ತಗೊಂಡು ಹಾಕೊಳ್ಳೋದು ಭಾಳ ಉತ್ತಮ ಅಂತ ಹೇಳ್ತೀನಿ. ಯಾಕೆ ಸಾಕಷ್ಟು ಜನ ಡೈರೆಕ್ಟಾಗಿ ಬರ್ತಾರೆ, ದಾಳಿಂಬ್ರೆ ಹಾಕ್ತೀನಿ ಅಂತಾರೆ. ಕ- ಮಹಾರಾಷ್ಟ್ರ ರೈತರು ಯಾಕೆ ಸಕ್ಸಸ್ ಆಗ್ಯಾರ ಅಂತ ಹೇಳಿ ಕೇಳ್ತೀನಿ. ನಮ್ಕಿಂತ ನಾವು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಸಕ್ಸಸ್ ಇದ್ರೆ ಅವ್ರು ಅರವತ್ತರಿಂದ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಸಕ್ಸಸ್ ಇದಾರೆ. ಅಂದ್ರೆ ರೈತರು ತಮ್ದು ಒಬ್ರಿಗೊಬ್ರಿಗೆ ಹಂಚ್ಕೋತಾರ, ಗ್ರೂಪ್ ಮಾಡಿಕೊಂಡು ಡಿಸ್ಕಷನ್ ಮಾಡ್ತಾರ, ತಿರುಗ್ತಾರ, ಯಾರು ಏನು ಮಾಡ್ಯಾರ ಅನುಭವ ತಗೋತಾರ, ಮಾಡ್ತಾರ.
ಗ್ರೂಪ್ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ.
ಹಂಗಾಗಿ ಮಹಾರಾಷ್ಟ್ರ ನಮ್ಕಿಂತ ಒಂದು ಹೆಜ್ಜೆ ಮುಂದದ. ನಾವು ಪೇರ್ಲೆ ಬೆಳಿತೀವಿ ಈ ಭಾಗದಾಗ, ಸಕ್ಸಸ್ ರೇಟ್ ಬಹಳ ಕಡಿಮೆ ಆಗತ್ತೆ. ಯಾಕೆ ಆಗತ್ತದ? ಅವ್ರು ನೋಡ್ರಿ ಅಣ್ಣ, ಒಂದು ಎಕರೆಗೆ ಕಮ್ ಸೆ ಕಮ್ ಈಲ್ಡ್ ವೈಸ್ ಹೆಚ್ಚದ. ನಮ್ಮಲ್ಲಿ ಈಗ ಹತ್ತು ಆರು, ನಾವು ಎಂಟು ಆರು ಹೋಗ್ತಾರ, ಅವ್ರು ಆರು ಆರು ಹೋಗ್ತಾರ, ಆರು ಐದು ಹೋಗ್ತಾರ. ಒಂದು ಎಕರೆ ಕಮ್ ಸೆ ಕಮ್ ಇಪ್ಪತ್ತರಿಂದ ಮೂವತ್ತು ಟನ್ವರೆಗೂ ಎವರೇಜ್ ಟಾರ್ಗೆಟ್ ತೆಗಿತಾರೆ. ಅಂದ್ರೆ ವರ್ಷದಾಗ ಎರಡು ಸಾರಿ, ಅಂದ್ರೆ ಒಂದು ಹದಿನ ಹದಿನೈದು ತಿಂಗಳದಾಗ ಮೂರು ಸಾರಿ ತೆಗೆಯುವಂಥ ವ್ಯವಸ್ಥೆ ಹಿಂಗೆ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಮಹಾರಾಷ್ಟ್ರ ಮಾಲ್ ಬಂತು ರೇಟ್ ಬಿತ್ತಂತಾರೆ. ಯಾಕೆ ಮಹಾರಾಷ್ಟ್ರ ಮಾಲ್ ಬಂತು ರೇಟ್ ಬಿತ್ತು ಅಂದ್ರೆ ಅವ್ರು ಅಷ್ಟು ಹ್ಯೂಜ್ ಕ್ವಾಂಟಿಟಿನಾಗ ಮಾಡ್ತಾರೆ. ಎಕರೆ ವೈಸ್ ಈಲ್ಡ್ ಏನದ ಬಹಳ ಹೆ- ಜಾಸ್ತಿ ತೆಗಿತಾರೆ.